ಸಾಮಾನ್ಯವಾಗಿ ಎಲ್ರು ಕೂಡ ಎಷ್ಟು ಪುಷಪ್ ಮಾಡ್ಬೋದಪ್ಪ? ಒಂದು ನಿಮಿಷಕ್ಕೆ 10ರಿಂದ 20, 30, ಅಬ್ಬಬ್ಬ ಅಂದ್ರೆ 30 ತನಕ ಮಾಡ್ಬೋದು. ಅದ್ರಲ್ಲೂ ಕೂಡ ಈ ಜಿಮ್ ಹೋಗೋರು ಅಥವಾ ಯೋಗಕ್ಕೆ ಹೋಗೋರು ಅಂತ ಹೇಳಿದ್ರು ಒಂದು 50 ಬಾರಿ ಮಾಡ್ಬೋದು. ಆದ್ರೆ ಈಗ ನನ್ ಜೊತೆ ಒಬ್ಳು ಹುಡುಗಿ ಇದ್ದಾಳೆ, ಅದಿತಿ ಅಂತ. ನೋಡಕ್ಕೆ ಸ್ವಲ್ಪ ಸಣ್ಣವಳಿದ್ದಾಳೆ, ಸ್ವಲ್ಪ ಹೇಳ್ತಾರಲ್ಲ, ಕೀರ್ತಿ ಚಿಕ್ಕ, ಮೂರ್ತಿ ಚಿಕ್ಕದಾದ್ರು ಕೀರ್ತಿ ದೊಡ್ಡದು ಅಂತ. ಅದೇ ತರ ಇವ್ರು ಏನ್ ಗೊತ್ತಾ ದಾಖಲೆ ಮಾಡಿರೋದು? ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ನಲ್ಲಿ ಇವ್ರು ದಾಖಲೆ ಮಾಡಿದ್ದಾರೆ. ಇವರು ನಮ್ಮ Belthangady ತಾಲೂಕಿನ ಮೊಗೆರೋಡಿಯವರು. ಇವಳ ಹೆಸರು ಅದಿತಿ ಅಂತ. ಇವಳು ಒಂದು ನಿಮಿಷಕ್ಕೆ 138 ಬಾರಿ ಪುಷಪ್ ಮಾಡ್ತಾಳೆ. ಅವರು ಆ ಪುಷಪ್ ಮಾಡೋದ್ರ ಕೂಡ ನಮಗೆ ತೋರಿಸ್ತೀವಿ, ಅದ್ರ ಮುಂಚೆ ಸ್ವಲ್ಪ ಮಾತಾಡೋಣ. ಅದಿತಿ, ಹೇಗಿದ್ಯಾ?
ಚೆನ್ನಾಗಿದ್ದೀನಿ.
ಈಗಷ್ಟೇ ಸ್ಕೂಲಿಂದ ಬಂದ್ಲು, ಸ್ವಲ್ಪ ಮುಖದ ಟಯರ್ಡ್ ಇದೆ, ಆದ್ರೂ ಕೂಡ ನಮ್ಮ ಜೊತೆ ಮಾತಾಡ್ಬೇಕು ಅಂತ ಅಷ್ಟೇ ಉತ್ಸಾಹ ಕೂಡ ಇದೆ. ಸೊ ನೀನೀಗ ಒಂದು ನಿಮಿಷಕ್ಕೆ 138 ಬಾರಿ ಪುಷಪ್ ಮಾಡ್ತೀಯ, ಇದು ಹೇಗೆ ಕಲ್ತ್ಕೊಂಡೆ ನೀನು?
ನಾನು ಫಸ್ಟ್ ಯೂಟ್ಯೂಬಲ್ಲಿ ನೋಡ್ತಿದ್ದೆ. ಆಮೇಲೆ ಇದು ನಮ್ಮ ಫ್ಯಾಮಿಲಿ ಕುಶಲಪ್ಪ ಸರ್ ಅಂತಿದ್ದಾರೆ, ಅವ್ರು ನನಗೆ ಮತ್ತೆ ಕಲಿಸ್ತಿದ್ರು.
ಓಕೆ, ಸೊ ನಿಂಗೆ ನಿನ್ನ ಅಮ್ಮ ಹೇಳ್ತಾ ಇದ್ರು ಚಿಕ್ಕವಳಿದ್ಲಂಗ್ ಕೂಡ ಅವಳಿಗೆ ತುಂಬಾ ಇಷ್ಟ ಯೋಗ ಎಲ್ಲ ಅಂತ. ಸೊ ನೀನ್ ಫಸ್ಟ್ ನೀನ್ ನೋಡಿದ್ಯಲ್ಲ ಯೂಟ್ಯೂಬ್ ಅಲ್ಲಿ, ನಿಂಗೆ ಯಾವ ಯೋಗದಲ್ಲಿ ಕೂಡ ಬೇರೆ ಬೇರೆ ಇರುತ್ತೆ, ಖಾಲಿ ಪುಷಪ್ ಮಾತ್ರ ಅಲ್ಲ. ಸೊ ಬೇರೆ ಬೇರೆ ಯೋಗ ಇದ್ದಾಗ ನಿಂಗೆ ಯಾವ್ದೆಲ್ಲ ಯೋಗಾಸನ ಬರುತ್ತೆ, ಎಲ್ಲವನ್ನ ಕಲ್ತ್ಕೊಂಡಿದ್ಯಾ ಹೇಗೆ ಅಂತ?
ಸ್ವಲ್ಪ ಒಂದು ಗೊತ್ತಿಲ್ಲ, ಮತ್ತೆ ಎಲ್ಲ ಬರ್ತದೆ.
ಯಾವ್ದೆಲ್ಲ, ಯಾವ್ದು ಗೊತ್ತಿಲ್ಲ?
ಇದು ವೃಶ್ಚಿಕಾಸನ.
ವೃಶ್ಚಿಕಾಸನ ಒಂದು ಗೊತ್ತಿಲ್ಲಂತೆ, ಮತ್ತೆ ಎಲ್ಲ ಆಸನ ಗೊತ್ತಂತೆ. ಸೊ ಸೂಪರ್, ನಿಜ ಕೂಡ ಇಷ್ಟು ಚಿಕ್ಕ ಹುಡುಗಿ 5ನೇ ಕ್ಲಾಸ್ ಓದ್ತಾ ಇದ್ದಾಳೆ. ಪದ್ಮುಂಜ ಸರ್ಕಾರಿ ಶಾಲೆಯಲ್ಲಿ 5ನೇ ಕ್ಲಾಸ್ ಓದ್ತಿರುವಂತಹ ಅದಿತಿ. ಇದೀಗ ನಾವು ಕೂಡ ಈ Belthangady ತಾಲೂಕಿನ ಪ್ರತಿಯೊಬ್ರು ಕೂಡ ಹೆಮ್ಮೆ ಪಡುವಂತ ವಿಷಯ, ಈಕೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಅಲ್ಲಿ ದಾಖಲೆಯನ್ನ ಬರೆದಿದ್ದಾಳೆ, ಅದು ಕೂಡ ಈ ವರ್ಷ. ಸೊ ಹಾಗಾಗಿ ನಾವು ಕೂಡ ಕಂಗ್ರಾಟ್ಸ್ ಅನ್ನ ಹೇಳ್ತೀವಿ. ಫಸ್ಟ್ ಆಫ್ ಆಲ್ ಆಗ್ಲೇ ಹೇಳ್ಬೇಕಾಗಿತ್ತು, ಸ್ವಲ್ಪ ಡಿಲೇ ಆಯ್ತು, ಕಂಗ್ರಾಚುಲೇಷನ್. ಈಗ ನಿನ್ನ ಅಮ್ಮ ಆಗಿರ್ಬೋದು, ಅಪ್ಪ ಆಗಿರ್ಬೋದು, ಈಗ ನೀನೀಗ ಇನ್ನು ಕೂಡ ಚಿಕ್ಕ ಹುಡುಗಿ ನೀನು, ನೀನೀಗ ಈ ಬುಕ್ ಆಫ್ ರೆಕಾರ್ಡ್ ದಾಖಲೆ ಮಾಡಿದ್ಯಾ, ಅಪ್ಪ ಅಮ್ಮಗೆ ಎಷ್ಟು ಖುಷಿ ಆಯ್ತು?
ತುಂಬಾ ಖುಷಿಯಾಗಿರ್ಬೇಕು.
ತುಂಬಾ ಖುಷಿ ಆಗಿರ್ಬೇಕಲ್ಲ. ಏನ್ ಹೇಳಿದ್ರು?
ಕಂಗ್ರ್ಯಾಚುಲೇಷನ್, ನನಗೆ ತುಂಬ ಖುಷಿ ಆಯಿತು ಅಂತ ಹೇಳಿದರು.
ತುಂಬಾ ಖುಷಿ ಆಯ್ತು ಅಂತ ಹೇಳಿದ್ರು. ಈಗ ನೀನು ನನ್ ಮುಂದೆ ಆ ಯೋಗವನ್ನ ಮಾಡಿ ತೋರಿಸ್ಬೇಕು. ಈಗ ನಮ್ಗೆ ಹೇಳಿರೋ ಪ್ರಕಾರ ಒಂದು ನಿಮಿಷಕ್ಕೆ 138 ಅಷ್ಟೇನ ಅದಕ್ಕೆ ಜಾಸ್ತಿ ಕೂಡ ಮಾಡ್ತೀಯಾ?
ತುಂಬ ಅದಕ್ಕಿಂತ ಜಾಸ್ತಿ ಮಾಡ್ತೀನಿ.
ಅದಕ್ಕಿಂತ ಜಾಸ್ತಿ ಮಾಡ್ತೀಯಾ?
ಹಾಂ.
ಸೊ ಆವತ್ತು ನೀನು ಮಾಡಿದಾಗ 138 ಟೈಮ್ ಮಾಡಿದ್ಯಾ ಅಲ್ವಾ? ಇನ್ನು ಇದಕ್ಕೋಸ್ಕರ ನೀನು ಅಷ್ಟು ಸ್ಟೆಮಿನಾ ಬೇಕಲ್ಲ, ಏನ್ ಮಾಡ್ತೀಯ? ಹೊಟ್ಟೆಗೆ ಏನ್ ತಿಂತೀಯ?
ನನಗೆ ಅಮ್ಮ ತಂದು ತುಂಬ ಇದು ಹೆಸರು ಕಾಳು ತುಂಬ ಇದೆಲ್ಲ ಕೊಡ್ತಾರೆ, ಅದಕ್ಕೆ ನಾನು ತಿಂತೀನಿ.
ಓಕೆ, ಸೊ ಸ್ಲಿಮ್ ಆಗಿದ್ಯಾ, ಬೇರೆ ಫುಲ್ ಬಾಡಿ ಫ್ಲೆಕ್ಸಿಬಲ್ ಇದೆ.
ಅದು ನನಗೆ ಇದು ಈಗ ಹೆಸರು ಕಾಳು ಮತ್ತು ಬೇರೆ ಎಲ್ಲ ಕೊಡ್ತಾರಲ್ಲ, ಇದು
Full strong food, protein food ಎಲ್ಲ ಕೊಡ್ತಾ ಇದ್ದಾರೆ.
ಹಾಂ.
ಫುಲ್ ತಿನ್ನೋಕೆ ಟೇಸ್ಟ್ ಆಗುತ್ತಾ?
ಟೇಸ್ಟ್ ಆಗುತ್ತೆ.
ಟೇಸ್ಟ್ ಕೂಡ ಆಗುತ್ತೆ.
ಹಾಂ.
ಸೊ ಇದು ಕೂಡ ಮಕ್ಕಳಿಗೆ ಕೂಡ ಬೇಕಾಗುತ್ತೆ, ಯಾಕಂದ್ರೆ ಹೆಚ್ಚಿನ ಮಕ್ಕಳು ಈ ಹೆಸರು ಕಾಳು ಅಥವಾ ಬೇರೆ ಬೇರೆ ತರಕಾರಿ ಎಲ್ಲ ಕೊಟ್ಟಾಗ ಸ್ವಲ್ಪ ಮುಂಗೆ ಮಾಡ್ತಾರೆ ಮುಸುಡಿಯನ್ನ. ಬಟ್ ಹಾಗೆ ತಿಂದ್ರೆ ಇವಳ ತರ ಸ್ಟ್ರಾಂಗ್ ಆಗಿ ಯೋಗದಲ್ಲೆಲ್ಲ ಹೆಸರು ಮಾಡ್ಬೋದು. ಇನ್ನೊಂದು, ಸ್ಕೂಲಲ್ಲಿ ಏನಂದ್ರು?
ತುಂಬ ಒಳ್ಳೆದಾಯಿತು ನಮಗೆ, ನಮ್ಮ ಶಾಲೆಗೆ ತುಂಬ ದೊಡ್ಡ ಹೆಸರು ಬಂದಿದೆ ಅಂತ ಹೇಳಿದರು.
ಎಲ್ಲ ಖುಷಿ ಪಟ್ರು.
ಹಾಂ.
ಓಕೆ, ಇನ್ನು ಕೇವಲ ಯೋಗ ಮಾತ್ರ, ನೀನು ಭರತನಾಟ್ಯದಲ್ಲಿ ಕೂಡ ಜೂನಿಯರ್ ಎಕ್ಸಾಮ್ ಬರ್ದಿದ್ದೆ ಅಂತಲ್ಲ, ಸೊ ಅದ್ ಯಾವಾಗ ಬರ್ದಿದ್ಯಾ?
ಹಾಂ.
ಅದರ ರಿಸಲ್ಟ್ ಯಾವಾಗ ಬಂತ, ಹೇಗೆ?
ಇನ್ನು ಡಿಸೆಂಬರಲ್ಲಿ ಬರ್ತದಂತೆ ಹೇಳಿದ್ದಾರೆ, ಇನ್ನು ಯಾವಾಗಂತ ನೋಡಬೇಕು ಬರ್ತದೆ ಅಂತ.
ಓಕೆ, ಒಂದು ಕಡೆ ಯೋಗ, ಇನ್ನೊಂದು ಕಡೆ ಭರತನಾಟ್ಯ, ಬೇರೆ
ಮತ್ತೆ ನನಗೆ ಇದು ಇನ್ನು ದೊಡ್ಡದು ಮಾಡಬೇಕಂತ ಆಸೆ ಉಂಟು, ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ ಮಾಡಬೇಕು ಅಂತ.
ಯಾವ್ದು ಇನ್ನು ಕೂಡ ಗಿನ್ನಿಸ್ ಕೇವಲ ಇಷ್ಟೇ ಅಲ್ಲ, ಗಿನ್ನಿಸ್ ಬುಕ್ ರೆಕಾರ್ಡ್ ಆಫ್ ಅಲ್ಲಿ ಕೂಡ ಅವಳು ದಾಖಲೆ ಮಾಡ್ಬೇಕು ಅಂತಿದ್ದಾಳೆ. ಯಾವ್ದ್ರಲ್ಲಿ?
ಇದರಲ್ಲಿ ಇದಕ್ಕಿಂತ ಜಾಸ್ತಿ ಮಾಡಬೇಕು ಅಂತ.
ಯೋಗದಲ್ಲೇನೆ, ಈ ಪುಷಪ್ ನಲ್ಲಿ. ಆದ್ರೆ ಪುಷಪ್ ಅಲ್ಲಿ ಕೂಡ ಒಂದು ಸ್ಪೆಷಲ್ ಇದೆ ಅಲ್ಲ, ಅದೇನ್ ಹೇಳು?
ಜಾಸ್ತಿ. ಅದು ಹೀಗೆ ಕೈಯಿಂದ ಮಂಡಿಗೆ ತಾಗಿಸುವುದು ಹೀಗೆ, ಅದರಲ್ಲಿ 138 ಸಲ ಮಾಡಿದ್ದೀನಿ.
ಅಂದ್ರೆ ಒಂದು ಕೈ ಬಿಟ್ಟು ಒಂದು ಕೈ ಬಿಟ್ಟು ಆತರ ಮಾಡುದಾ?
ಹಾಂ, ಹಾಗಲ್ಲ, ಒಂದು ಕೈ ಈ ಮೊಣ ಕೈಯಿನ ಗಂಟಿಂದ ಕಾಲಿನ ಗಂಟಿ ತನಕ ತಾಗಿಸುವುದು, ಮತ್ತೆ ಹಾಗೇನೆ ಕಂಟಿನ್ಯೂ ಮಾಡುದು.
ಓಕೆ, ಅದನ್ನ ಆಮೇಲೆ ಮಾಡಿ ತೋರ್ಸು ನೋಡೋಣ.
ಹ್ಮ್.
ಇನ್ನೊಂದು, ನಮ್ಮ ಮುಂದೆ ಇಲ್ಲ ಅಮ್ಮ ಹೂಲ ಉಪ್ಪು ತಂದು ಕೊಟ್ರು, ಅದು ಯಾಕೆ?
ನಾ ಮಾಡಿ ಗಿನ್ನಿಸ್ ರೆಕಾರ್ಡ್ ಮಾಡಲಿಕ್ಕೆ ಅಂತೆ.
ನೆಕ್ಸ್ಟ್ ಗಿನ್ನಿಸ್ ರೆಕಾರ್ಡ್ ಮಾಡೋಕ್ಕೋಸ್ಕರ ಹೂಲ ಹುಪ್ ಈಗಲೇ ಪ್ರಾಕ್ಟೀಸ್ ಮಾಡ್ತಾ ಇದ್ಯಾ?
ಹ್ಮ್.
ಇದ್ರ ಈ ಹಿಂದೆ ಎಲ್ಲಾದ್ರೂ ಅದನ್ನ ಮಾಡಿ ತೋರಿಸಿದ್ಯಾ?
ಹಾ, ಮಾಡಿದ್ದೀನಿ.
ಎಲ್ಲಿ?
ಬ್ರಹ್ಮಕಲಶದಲ್ಲಿ ಕೊರಿಂಜದಲ್ಲಿ ಆಗಿತ್ತು, ಅಲ್ಲಿ ಮಾಡಿದ್ದೀನಿ.
ಅಲ್ಲಿ ಏನಾದ್ರು ಪ್ರೈಸ್ ಬಂತ?
ಇಲ್ಲ, ಅದು ಡ್ಯಾನ್ಸ್ ಇತ್ತು ನನಗೆ, ಹಾಗಾಗಿ ನಾನು ಚಾನ್ಸ್ ಕೊಟ್ಟರು, ಹಾಗಾಗಿ ನಾನು ಮಾಡಿದ್ದು.
ಆ ಹೂಲ ಹುಪ್ ಡ್ಯಾನ್ಸ್ ಕೂಡ ಮಾಡಿದ್ಯಾ.
ಹ್ಮ್.
ಇನ್ನು ಓಕೆ, ಅದು ಆಯ್ತು. ಈಗ ಭರತನಾಟ್ಯ ಆಯ್ತು, ಯೋಗ ಆಯ್ತು, ಹೂಲ ಹುಪ್ ಆಯ್ತು. ನೆಕ್ಸ್ಟ್?
ನೆಕ್ಸ್ಟ್ ಅಷ್ಟೇ, ಅದರಲ್ಲಿ ನಾನು ಮಾಡಬೇಕು ಅಂತಿರೋದು.
ಓಕೆ, ಈಗ ನೀನು ಟಾರ್ಗೆಟ್ ಇರೋದು ಒಂದು ಯೋಗದಲ್ಲಿ, ಇನ್ನೊಂದು ಹೂಲ ಹುಪ್ಪಲ್ಲಿ.
ಹ್ಮ್.
ಸೊ ಭರತನಾಟ್ಯದಲ್ಲಿ ಕೂಡ ಇನ್ನು ಸೀನಿಯರ್ ಎಲ್ಲ ಆಗಿ ಎಕ್ಸಾಮ್ ಎಲ್ಲ ಬರ್ದು ಅದ್ರ ಕೂಡ ಒಂದು ಟೀಚರ್ ಆಗ್ಬೇಕು ಅಂತ ಆಸೆ ಇದೆ.
ಟೀಚರ್ ಆಗಬೇಕು.
ನೋಡಿ, ಚಿಕ್ಕವರಿದ್ದಾಗಲೇ ಏನಾದ್ರು ಒಂದು ಗುರಿ ಇದ್ದಾಗ ಅದು ಖಂಡಿತ ಅದು ಈಡೇರುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಸೊ ಚಿಕ್ಕವರಿರ್ಬೇಕಾದ್ರೆ ಎಲ್ಲ ಒಂದು ಯೋಗದಲ್ಲಿ ಗಿನ್ನೆಸ್ ಬುಕ್ ಆಫ್ ರೆಕಾರ್ಡ್ ಕೂಡ ನನ್ನ ಹೆಸರು ಬರಬೇಕು, ಇನ್ನೊಂದು ಹೂಲ ಹುಪ್ಪಲ್ಲಿ ಕೂಡ ಗಿನ್ನೆಸ್ ರೆಕಾರ್ಡ್ ಮಾಡ್ಬೇಕು, ಇನ್ನೊಂದು ಭರತನಾಟ್ಯದಲ್ಲಿ ನಾನು ನಾಟ್ಯ ಗುರು ಆಗ್ಬೇಕು ಅಂತ ಕೂಡ ಆಸೆ ಇದೆ. ಇವಳ ಆಸೆ ಈಡೇರ್ಲಿ. ಈಗ ನಮ್ಮ ಮುಂದೆ ನೀನು ಆ ಪುಷಪ್ ಅನ್ನು ಮಾಡಿ ತೋರಿಸ್ಬೇಕು.
ಹಾ.
ಆಮೇಲೆ ನಿನ್ ಜೊತೆ ಸ್ವಲ್ಪ ನಾನು ಕೂಡ ಯೋಗ ಮಾಡಿ ಟ್ರೈ ಮಾಡ್ತೀನಿ. ಬಟ್ ನಾನು ಫಿಸಿಕ್ ನೋಡಿದಾಗ ಯೋಗ ಮಾಡೋ ತರ ಇಲ್ಲ, ಅದು ಸ್ವಲ್ಪ ಟ್ರೈ ಮಾಡ್ತೀನಿ.
ಹಾ.
ಈಗ ನಾನು ಕೌಂಟ್ ಮಾಡ್ತೀನಿ ಎಷ್ಟು ಅಂತ, ಒಂದು ನಿಮಿಷಕ್ಕೆ ಎಷ್ಟು ಅಂತ.
ಹ್ಮ್.
ಸೊ ಮಾಡಿ ತೋರಿಸ್ಬೇಕು, ಓಕೆನಾ?
ಓಕೆ.
ಓಕೆ ಓಕೆ, ಈಗ ಅದಿತಿ ರೆಡಿ ಆಗಿದ್ದಾರೆ. ನಾ ಸ್ಟಾಪ್ ವಾಚ್ ಇಟ್ಕೊಂಡಿದ್ದೀನಿ. ಒಂದು ನಿಮಿಷಕ್ಕೆ ಅದು ಎಷ್ಟು ಬಾರಿ ಪುಷಪ್ ಮಾಡ್ತಾರೆ ಅಂತ ನಾವು ಕೂಡ ಕೌಂಟ್ ಮಾಡ್ತೀವಿ. ಸೊ ಅವರು ಆ ರೆಕಾರ್ಡ್ ಮಾಡಿದ್ದಾರೆ. ಸೊ ಅವರು ಆ ರೆಕಾರ್ಡ್ ಮಾಡಿರುವಂತ ದೃಶ್ಯಾವಳಿ ನಮ್ಮ ಹತ್ರ ಇಲ್ಲ, ಹಾಗಾಗಿ ನಾವು ನಿಮ್ಗೆ ತೋರಿಸ್ತೀವಿ. ಸೊ ಒಂದು ನಿಮಿಷಕ್ಕೆ ಎಷ್ಟು ಅವ್ರು ಪುಷಪ್ ಮಾಡ್ತಾರೆ ಅಂತ. Okay, ready, all the best. 3, 4, 5, 6, 7, 8, 9, 10, 12, 13, 14, 15, 16, 17, 18, 19, 20, 21, 22, 23, 24, 25, 26, 27, 28, 29, 30, 31, 32, 33, 34, 35, 36, 37, 38, 39, 40, 41, 42, 43, 44, 45, 46, 47, 48, 49, 50, 51, 52, 53, 54, 55, 56, 57, 58, 59, 60, 61, 62, 63, 64, 55, 56, 57, 58, 59, 100, 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 76, 77, 78, 89, 90, 91, 92, 93, 94, 95, 96, 97, 98, 99, 100, 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 29, 20, 21, 22, 23, 24, 25, 26, 27, 28, 29, 30. ಉಫ್, ಅವರಿಗೆ ಆ ಒಂದು ಪುಷಪ್ ಮಾಡಿ ಸುಸ್ತಾಯ್ತು, ನಂಗೆ ಆ ಕೌಂಟ್ ಮಾಡಿ ಸುಸ್ತಾಯ್ತು. ಯಾಕಂದ್ರೆ ಅಷ್ಟು ಕಂಟಿನ್ಯೂ ಆಗಿ ಹೇಳ್ಬೇಕಾಗಿತ್ತು, ಅಷ್ಟು ಫಾಸ್ಟ್ ಆಗಿ ಮಾಡ್ತಾ ಇದ್ಲು. ಒಂದು ನಿಮಿಷಕ್ಕೆ 127 ಬಾರಿ. ಅವಳು ಸ್ವಲ್ಪ ಸ್ಕೂಲಿಂದ ಬಂದ್ಲು, ಸ್ವಲ್ಪ ಸುಸ್ತಾಗಿತ್ತು, ಆದ್ರೂ ಕೂಡ ನಮಗೋಸ್ಕರ ಅವಳು ಆ ಪುಷಪ್ ಅನ್ನ ಮಾಡಿದ್ಲು. ಬಟ್ ರೆಕಾರ್ಡ್ ಮಾಡ್ಬೇಕಾದ್ರೆ 138 ಟೈಮ್ ಮಾಡಿದಾಳೆ, ಇನ್ನು ಜಾಸ್ತಿಯಾಗಿ ಮಾಡ್ತಾಳಂತೆ. ಬಟ್ ಸ್ವಲ್ಪ ಇಲ್ಲಿ ಭಯನೂ ಇತ್ತು, ನರ್ವಸ್ನೆಸ್ ಇತ್ತು, ಒಂದು ಸುಸ್ತು ಇತ್ತು. ಹಾಗಾಗಿ ಪರವಾಗಿಲ್ಲ, ಅಷ್ಟಾದ್ರೂ ಮಾಡಿದ್ಲ, ತುಂಬಾನೇ ಖುಷಿ ಆಯ್ತು. ಸುಸ್ತಾಗ್ತಿದ್ಯಾ?
ಇಲ್ಲ.
ಇಲ್ಲ. ಖುಷಿ ಆಗ್ತಿದ್ಯಾ?
ಹಾ.
ಯಾಕೆ ಹೇಳು ಖುಷಿ ಆಗ್ತಿರೋದು?
ನಂಗೆ ಮೊನ್ನೆ ಹೇಳಿದ್ರು ನಂಗೆ ಇವರು ಮೀಡಿಯಾದವರು ಬರ್ತಾರೆ, ಇದು ನನ್ನ ಮಾತಾಡಿಸ್ತಾರೆ ಅಂತ.
ಹ್ಮ್ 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 ಕಾಯ್ತಿದ್ಲು.
ತುಂಬಾ ಖುಷಿ ಆಯ್ತು ನಂಗೆ. ಯಾವಾಗ ಬರ್ತಾರೆ ಅಂತ ಅನ್ಕೊಂಡಿದ್ದೆ.
ನಾವು ಸ್ವಲ್ಪ ಡಿಲೇ ಮಾಡಿದ್ದೀವಲ್ಲ, ಅದಕ್ಕೆ ಕೋಪ ಇದೆಯಾ?
ಹಾ. ಇಲ್ಲ.
ಇಲ್ಲ ಅಲ್ಲ. ಇವತ್ತು ಖುಷಿ ಆಯ್ತಲ್ಲ, ಎಲ್ಲ ಕೋಪ ಎಲ್ಲ ಉಫ್ ಉಫ್ ಆಯ್ತಲ್ಲ.
ಹಾ.
ಸೊ ನೆಕ್ಸ್ಟ್ ಮತ್ತೆ ಕೆಲವೊಂದು ಯೋಗಾಸನ ಮಾಡೋಣ. ಈಗ ಸ್ವಲ್ಪ ಅಮ್ಮ ಹತ್ರ ಮಾತಾಡ್ತೀನಿ, ಆಯ್ತಾ?
ಹಾ.
ಓಕೆ, ನಾವಿಲ್ಲಿ ನೋಡ್ತಾ ಇದ್ವಿ, ಮಂಜುಳ ಅಲ್ವಾ ನಿಮ್ಮ ಹೆಸರು? ನಿಮ್ಮ ಮಗಳು, ಯಾಕೆ ನಿಮ್ಗೆ ಇಬ್ರು ಮಕ್ಕಳಿದ್ದಾರೆ. ಸೊ ಇಬ್ರು ಕೂಡ ಟ್ಯಾಲೆಂಟೆಡ್ ಅಂತ ಹೇಳ್ತಾ ಇದ್ರಿ. ಸೊ ಇವ್ರೀಗ ಈ ಸಣ್ಣ ಏಜ್ ಅಲ್ಲೇನೆ ರೆಕಾರ್ಡ್ ಮಾಡಿದ್ದಾರೆ. ಹೇಗೆ ಅನಿಸ್ತದೆ, ಎಷ್ಟು ಖುಷಿ ಇದೆ? ಆ ಖುಷಿಯನ್ನ ನಮ್ಮೊಂದಿಗೆ ಹಂಚ್ಕೊಳ್ಳಿ ಅಂತ.
ತುಂಬಾ ಖುಷಿ ಇದೆ. ಮಾಡ್ತಾಳೆ ಅಂತ ಕಾನ್ಫಿಡೆನ್ಸ್ ಇತ್ತು. ಮತ್ತೆ ಅವಳಿಗೆ ಮಾಡ್ತೇನೆ ಅಂತ ಅವಳಿಗೆ ಉತ್ಸಾಹ ಉಂಟು. ನಾನು ಮಾಡ್ತೇನೆ, ನನ್ನನ್ನೇನಾದ್ರೂ ಮಾಡಿಸಿ ಅಂತ ಅವಳೇ ಕೇಳ್ತಾ ಇದ್ಲು.
ಓಕೆ.
ಫಸ್ಟ್ ಅವಳು ನನ್ನ ಮಗ ಮಾಡಿದ್ದು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ಆಗಿದೆ ಒಂದು ಯೋಗಾಸನದಲ್ಲಿ, ವಜ್ರಾಸನದಲ್ಲಿ, ಶಶಾಂಕಾಸನದಲ್ಲಿ ನಿಂತಿದ್ದಾನೆ.
ಓಕೆ.
ಆ ಒಂದು ನಂತರ ಇವಳಿಗೆ ತುಂಬಾ ಇಂಟ್ರೆಸ್ಟ್ ಆಯ್ತು, ನಾನು ಒಂದು ಮಾಡ್ಬೇಕು ಅಂತ, ಯೋಗ ಏನಾದ್ರೂ ಒಂದು ದಾಖಲೆ ಮಾಡ್ಬೇಕು ಅಂತ. ಹಾಗೆ ಖಂಡಿತ ಮಾಡ್ತಾಳೆ ಅಂತ ಗೊತ್ತಿತ್ತು.
ಸೊ ಇಬ್ರು ಕೂಡ ಒಂದೇ ಫೀಲ್ಡ್ ಅಲ್ಲಿ ದಾಖಲೆ ಮಾಡ್ತಾ ಇದ್ದಾರೆ. ಒಂದು ಕಡೆ ಅವನು ಕೂಡ ಯೋಗಾಸನದಲ್ಲಿ, ಇವಳು ಕೂಡ ಯೋಗಾಸನದಲ್ಲಿ. ಸೊ ನೀವು ಇದನ್ನ ನಿರೀಕ್ಷೆ ಮಾಡಿದ್ರೆ, ಯಾಕಂದ್ರೆ ನಿಮ್ಮ ಫ್ಯಾಮಿಲಿ ಯಾರಾದ್ರೂ ಯೋಗ ಪಟುಗಳು?
ಫಸ್ಟ್ ನನ್ನ ಪೃಥ್ವಿರಾಜ್ ಅಂತ ಭಾವನ ಮಗ, ಅವ ಮಾಡಿದ್ದು, ಆ ನಂತರ ಮಗ ಮಾಡಿದ. ನಂದು ಒಂದು ದಾಖಲೆ ಆಗಿದೆ.
ನಿಮ್ದು ಆಗಿದ್ಯಾ? ಓ ಮೈ ಗಾಡ್, ಅಂದ್ರೆ ಫ್ಯಾಮಿಲಿ ಇವ್ರು ದಾಖಲೆ ಮಾಡಿದಂತ ಫ್ಯಾಮಿಲಿ ಇದು. ಯಾವ್ದ್ರಲ್ಲಿ ದಾಖಲೆ ಮಾಡಿದ್ರಿ ನೀವು?
ಇದೆ maximum number of knee to elbow pushups in 1 minute.
ಹೇಗೆ ನೀವು ಮಾಡಿ ತೋರಿಸ್ತೀರಾ?
ಮಗಳು ಮಾಡಿದ್ಲಲ್ಲ ಸಾಕು.
ಸಾಕು. ಸೊ ಯಾವ ಏಜ್ ಅಲ್ಲಿ?
ಇದೆ ಮದುವೆ ಆದ ನಂತರ, ಮಕ್ಕಳ ನಂತರ, ಕಳೆದ 9 22 ಅಲ್ಲಿ, 2022 ಅಲ್ಲಿ.
ಮಕ್ಳು 22 ಅಲ್ಲಿ ಮಾಡಿದ್ರಿ. ಇದೇ same book Book of record.
ಹೌದು, book of record ಆಗಿ.
So ನಿಜವಾಗ್ಲೂ ಕೂಡ ಮೂರ್ ಮೂರ್ ಜನ. ಇನ್ ಇವ್ರಪ್ಪ, ಓಕೆ, ಅಮ್ಮ, ಇಬ್ರು ಮಕ್ಕಳು, ಈ ಮೂವರು ಕೂಡ ಒಂದೇ ಇದ್ರಲ್ಲಿ ಯೋಗದಲ್ಲಿ, ಅದು ಕೂಡ ಮ್ಯಾಕ್ಸಿಮಮ್ ನಂಬರ್ ಆಫ್ ಪುಷಪ್ ಇದ್ರಲ್ಲಿ. ಇವರು 130 ಟೈಮ್. ನೀವೆಷ್ಟು ಮಾಡ್ತಾ ಇದ್ರಿ?
ಹೌದು, ಲಾಂಗೆಸ್ಟ್ ಡ್ಯೂರೇಷನ್ ಮಾಡಿದ್ದು ಅಕ್ಷಯ್ ಇದ್ದು. ನಮ್ದು ಸ್ಮಾಲೆಸ್ಟ್ ಡ್ಯೂರೇಷನ್ ಅಂದ್ರೆ 180 ಆಗಿದೆ.
180. ಸೊ ಸ್ಮಾಲ್ ಡ್ಯೂರೇಷನ್ ಅಂತ ಇದೆಯಾ ಅದೇ ಯಾವ?
ಹೌದು, ಇದು ಕಡಿಮೆ ಸಮಯದಲ್ಲಿ ಜಾಸ್ತಿ ಮಾಡುವಂಥದ್ದು. ಅಕ್ಷಯ್ ಇದ್ದು ಜಾಸ್ತಿ ಟೈಮ್ ನಿಲ್ಲುವಂಥದ್ದು, ಯೋಗ ಪೋಸಲ್ಲಿ ನಿಲ್ಲುವಂಥದ್ದು. ಅವ ಶಶಾಂಕಾಸನದಲ್ಲಿ 28 ನಿಮಿಷ 36 ಸೆಕೆಂಡ್ ನಿಂತಿದ್ದ.
ಓಕೆ, ನಿಮ್ದು
ಹಾಗೆ ಒಂದು ನಮ್ದು 180 ಆಗಿದೆ ಪುಷಪ್ಸ್ ಇನ್ 1 ಮಿನಿಟ್ ಅಲ್ಲಿ.
1 ಮಿನಿಟ್ ಅಲ್ಲಿ 180 ಟೈಮ್. ಸೊ ಇನ್ನು ಹಂತ ಹಂತಕ್ಕೆ ಇವಳು ಕೂಡ ಬರ್ತಾಳೆ ಬಿಡಿ, ನಿಮ್ಮನ್ನ ಮೀರಿಸ್ತಾರೆ. ಯಾಕಂದ್ರೆ ಇವಳು ಚಿಕ್ಕ ಏಜ್ ಅಲ್ಲೇ ಒಂದ್ ನಿಮಿಷಕ್ಕೆ 138 ಬಾರಿ, ನೀವು ಒಂದು ನಿಮಿಷಕ್ಕೆ 180 ಬಾರಿ, ಅದು ಕೂಡ ಈ 2 ಇಯರ್ಸ್ ಬ್ಯಾಕ್ ಅಂತ ಹೇಳ್ತಿದ್ದಾರೆ, ಎಲ್ಲ ಮಕ್ಕಳೆಲ್ಲ ಆದ ನಂತರ. ಸೊ ಈ ಫ್ಯಾಮಿಲಿಯೇ ದಾಖಲೆ ಮಾಡಿರುವಂತಹ ಫ್ಯಾಮಿಲಿ. ಸೊ ತಾಯಿಯಂತೆ ಮಕ್ಕಳು ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ. ತಾಯಿಯಂತೆ ಮಕ್ಕಳು ಕೂಡ ಅದೇ ದಾರಿಯಲ್ಲಿ ಮುಂದುವರಿತಾ ಇದ್ದಾರೆ. ಸೊ ನೀವು ಇದನ್ನ ಎಲ್ಲಿಂದ ಕರಗತ ಮಾಡ್ಕೊಂಡ್ರಿ?
ಯೂಟ್ಯೂಬಲ್ಲಿ.
ಯೂಟ್ಯೂಬ್ ಅಲ್ಲಿ ನೋಡಿ. ಸೊ
ಇವಳು ಫಸ್ಟ್ ಮಾಡ್ಬೇಕು ಅಂತ ಆಯ್ತು, ಯಾವ್ದು ಆಗ್ಲಿಲ್ಲ. ಮತ್ತೆ ನಾನು ಮಾಡಿದ್ದನ್ನು ಇವಳು ಅಭ್ಯಾಸ ಮಾಡಿ ಮಾಡಿ ಮಾಡಿದ್ಲು.
ನೀವೇ ಹೇಳ್ಕೊಟ್ರಿ.
ಮತ್ತೆ ಇವಳಿಗೊಂದಿತ್ತು, ನಿಮ್ಮ 180 ಜಾಸ್ತಿ ಎಬವ್ ಮಾಡ್ಬೇಕು ಅಂತ ಇತ್ತು, ನಿಮ್ಮ ರೆಕಾರ್ಡ್ ಅನ್ನು ದಾಖಲೆ ಮಾಡ್ತೇನೆ ಅಂತಲೇ ಅವಳು ಹೊರಟದ್ದು.
ಅವಳು ಖಂಡಿತ ಮಾಡ್ತಾಳೆ.
ಆದ್ರೆ 130 ಮಾಡ್ಬೋದು, 138 ಮಾಡ್ಬೋದು ಅಂತ ನಾನು ಅಂದ್ಕೊಳ್ಳೇ ಇಲ್ಲ. ಅವಳು ಒಂದು ಫಸ್ಟ್ ಟ್ರೈ ಮಾಡ್ಬೇಕಾದ್ರೆ ಒಂದು 10-15 ಆಗ್ತಾ ಇತ್ತಷ್ಟೇ.
ಓಕೆ.
ಮತ್ತೆ ಟ್ರೈ ಮಾಡಿ ಮಾಡಿ ಅದೇ ಒಂದು 60-70ಕ್ಕೆ ಹೋಯ್ತು. ಮತ್ತೆ ಅವಳ ಇಂಟ್ರೆಸ್ಟ್ ಅಲ್ಲಿ ಇದ್ರಲ್ಲಿ ಆಗ್ಬೋದು ಅಂತ ಹೇಳಿ ಒಂದು ಟ್ರೈ ಮಾಡಿದ್ಲು ಜಾಸ್ತಿ.
ಓಕೆ ಓಕೆ.
ಅವಳ ಪ್ರಯತ್ನವೇ ಅದರಲ್ಲಿ 138 ಮಾಡಿದಾಳೆ, ದಾಖಲೆ.
ಸೊ ಇಲ್ಲಿ ನಾನು ಮುಖ್ಯವಾಗಿ ಕೇಳ್ಬೇಕಾದ್ರೆ, ಇದು ನೀವು ಆಫ್ಟರ್ ಮ್ಯಾರೇಜ್ ಮಾಡಿರುವಂತ ದಾಖಲೆ. ಸೊ ಚಿಕ್ಕವಳಿರ್ಬೇಕಾದ್ರೆ ಕೂಡ ಇದ್ರಲ್ಲಿ ಏನಾದ್ರು ಪ್ರಾಕ್ಟೀಸ್ ಮಾಡಿದ್ರ ಅಥವಾ?
ಏನು ಹಾಗೇನಿಲ್ಲ, ಇದು ಯೂಟ್ಯೂಬ್, ಮೊಬೈಲ್, ಯೂಟ್ಯೂಬಲ್ಲೆಲ್ಲ ನೋಡ್ಕೊಂಡು.
ಓಕೆ, ನೋಡ್ಕೊಂಡು. ಸೊ ಇವರ ಫಿಸಿಕ್ ನೋಡ್ಬೋದು, ಫುಲ್ ಸ್ಟ್ರಾಂಗ್ ಇದ್ದಾರೆ. ನಾ ಸ್ವಲ್ಪ ಗುಂಡು ಗುಂಡಕ್ಕಾಗಿ ಅಲ್ಲಲ್ಲಿ ದಪ್ಪ ದಪ್ಪಕ್ಕಿದ್ದೀನಿ, ಬಟ್ ಇವರು ಫುಲ್ ಸ್ಟ್ರಾಂಗ್ ಇದ್ದಾರೆ. ಹಾಗಾಗಿ ಅವರು ಆ ಪುಷಪ್ ಅನ್ನ ಮಾಡ್ತಿದ್ದಾರೆ. ಸೊ ಇದಕ್ಕೆ ಇಷ್ಟೆಲ್ಲ ಸಪೋರ್ಟ್ ಕೊಟ್ಟಿದ್ಯಾ ನಿಮ್ಗೆ?
ಅತ್ತೆ, ಗಂಡ.
ಓಕೆ, ಅತ್ತೆ ಮತ್ತೆ ಗಂಡ ಇಬ್ಬರ ಸಹಕಾರದಿಂದ ನೀವು ಇಷ್ಟೆಲ್ಲ ದಾಖಲೆ ಮಾಡ್ಲಿಕ್ಕೆ ಸಾಧ್ಯ ಆಯ್ತು.
ಹೌದು, ಅವರು ಯೋಗ ಮಾಡುವವರು, ಅವರನ್ನು ನೋಡಿ ಇವ್ರು ಕಲ್ತದ್ದು. ಅಂದ್ರೆ ಇವ್ರು ಪ್ರಕೃತಿಗೆ ಹೋಗಿದ್ರು ಯೋಗಕ್ಕೆ, ಅಲ್ಲಿ ಚಿಕಿತ್ಸೆಗೆ ಹೋಗಿ ಅಲ್ಲಿ ತುಂಬಾ ದಿವಸ ಇದ್ರು.
ಹ್ಮ್ ಹ್ಮ್
ಅಲ್ಲಿ ಯೋಗ ಕಲ್ತ್ಕೊಂಡು ಬಂದ್ರು.
ಓಕೆ
ಮತ್ತೆ ಇಲ್ಲಿ ಬೆಳಿಗ್ಗೆ ಎಲ್ಲ ಅತ್ತೆ ಮಾಡ್ತಾರೆ, ಹಾಗೆ ಇವಳು ಸಹ ಯೋಗಾಸನದಲ್ಲೆಲ್ಲ ಮಾಡ್ತಾಳೆ, ಡೈಲಿ ಮಾಡ್ತಾಳೆ.
ಓಕೆ
ತುಂಬಾ ಯೋಗಾಸನ ಎಲ್ಲ ಕಲ್ತಿದ್ದಾಳೆ. ಈಗ ಯೋಗ ಗುರುಗಳು ಸಹ ಇದ್ದಾರೆ. ಹಾಗೆ ಮತ್ತೆ
ಓಕೆ. ಇವಳಿಗೆ ಯಾರೀಗ ಯೋಗ ಗುರುಗಳು ಯಾರು?
ಕುಶಾಲಪ್ಪ ಗೌಡ ನೆಕ್ಕರಾಜೆ ಅಂತ ಅವರು ಯೋಗ ಗುರುಗಳು. ಮತ್ತೆ ಭರತನಾಟ್ಯದಲ್ಲಿ ಅವರು ಸುದರ್ಶನ್ ML Bhat ಅಂತ ಇದ್ದಾರೆ, ಅವರ ಶಿಷ್ಯೆ ಡಿಂಪಲ್ ಶಿವರಾಜ್ ಅಂತ, ಅವರ ಶಿಷ್ಯೆ ಇವಳು ಅದಿತಿ.
ಓಕೆ.
ಇಲ್ಲಿ ಪದ್ಮುಂಜದಲ್ಲಿ ಕಲಿತಿದ್ದಾಳೆ.
ಓಕೆ, ಸೊ ಈಗ ಹೂಲ ಹುಪ್ಪು ಮಾಡ್ತಿದ್ದಾರೆ. ಸೊ ಭರತನಾಟ್ಯ ಇದೆ. ಅದು ಹೂಲ ಹುಪ್ಪು ಕೂಡ ಅವ್ರು ಎಲ್ಲಿಂದ ಕಲ್ತ್ಕೊಂಡು?
ಅದು ಮೊಬೈಲ್ ಅಲ್ಲಿ ನೋಡಿ.
ಅದು ಕೂಡ
ಹೊಲ ಹುಪ್ಪಲ್ಲಿ ಒಂದು ಗಿನ್ನೆಸ್ ರೆಕಾರ್ಡ್ ಮಾಡ್ಬೇಕು ಅಂತ ಉಂಟು. ಅವಳು ಒಂದು ನಿಮಿಷದಲ್ಲಿ ಎಷ್ಟು ಟ್ರೈ ಮಾಡ್ತಾ ಇದ್ದಾಳೆ, ಜಾಸ್ತಿ ಮಾಡ್ತಾಳೆ. ಒಂದು ನಮ್ಮ ಇಲ್ಲಿ ಮಲೆಂಗಲ್ಲು ಉಮಾಮಹೇಶ್ವರ ದೇವಸ್ಥಾನದಲ್ಲಿ ಒಂದು ವಾರ್ಷಿಕೋತ್ಸವ ಆಗಿತ್ತು, ಅದರಲ್ಲಿ ಯೋಗ ಇದು ಹೊಲ ಹುಪ್ಪು ಡ್ಯಾನ್ಸ್ ಮಾಡಿದ್ದಾಳೆ. ಮತ್ತೆ ಕೊರಿಂಜ ಪಂಚಲಿಂಗೇಶ್ವರ ದೇವಸ್ಥಾನದ ಒಂದು ಬ್ರಹ್ಮ ಕಲಶೋತ್ಸವದಲ್ಲಿ ಮಾಡಿದ್ಲು.
ಓಕೆ ಓಕೆ
ಹೊಲ ಹುಪ್ಪಲ್ಲಿ ಡ್ಯಾನ್ಸ್ ಮಾಡಿದ್ಲು.
ಓಕೆ, ಸೊ ಎಷ್ಟು ಹೆಮ್ಮೆ ಅನಿಸ್ತದೆ ಈಗ ನೀವೇ ಒಂದು ದಾಖಲೆ ಮಾಡಿದ್ರೆ, ಈಗ ನಿಮ್ಮ ಮಕ್ಕಳು ಕೂಡ ಅದೇ ದಾಖಲೆ ಮಾಡ್ತಾ ಇದ್ದಾರೆ, ಎಷ್ಟು ಹೆಮ್ಮೆ ಅನಿಸ್ತಾ ಇದೆ?
ತುಂಬಾ ಖುಷಿ ಆಗ್ತದೆ. ಮಾಡ್ತಾಳೆ ಅಂತ ಗ್ಯಾರಂಟಿನೂ ಇತ್ತು, ಮಾಡ್ತಾಳೆ ಅಂತ, ಗ್ಯಾರಂಟಿ ಮಾಡ್ತಾಳೆ ಅಂತ.
ಸೊ ಮುಂದಕ್ಕೆ ಏನು ಬೇರೆ ಬೇರೆ ಏನಾದ್ರೂ ಇದು ಇಷ್ಟ ಅಲ್ಲದೆ ಬೇರೆನೂ ಕೂಡ ಏನಾದ್ರು ಹೇಳ್ಕೊಡ್ಬೇಕು ಅಂತ ಅನ್ನೋದ್ರ ಆಸೆ ಇದೆ ಏನಾದ್ರೂ ನಿಮ್ಗೆ? ಆ ಬೇರೆ ಆಸೆ ಇದೆ?
ಒಂದು ಹೋಲ ಹುಪ್ಪಲ್ಲಿ ಒಂದು ಗಿನ್ನೆಸ್ ರೆಕಾರ್ಡ್ ಮಾಡಿಸ್ಬೇಕು ಅಂತ ಉಂಟು, ಟ್ರೈ ಮಾಡ್ತಾ ಇದ್ದಾಳೆ, ಮಾಡಿ ತೋರಿಸ್ತಾಳೆ. ಹಾಗೆ. ಮತ್ತೆ ಯೋಗದಲ್ಲಿ ಹಾಗೆ ಅದ್ರಲ್ಲಿ ಎಲ್ಲ ಭಾಗವಹಿಸ್ತಾ ಇದ್ದಾಳೆ, ಸ್ಪರ್ಧೆಗಳೆಲ್ಲ ಹೋಗ್ತಾ ಇದ್ದಾಳೆ, ಮಾಡ್ತಾಳೆ. ಅವಳಿಗೆ ಇಂಟ್ರೆಸ್ಟ್ ಉಂಟು, ಅವಳೇ ಅದ್ರ ಬಗ್ಗೆ ಎಲ್ಲ ನಾವೇನು ಜಾಸ್ತಿ ಮತ್ತೆ ಭರತನಾಟ್ಯಕ್ಕೆ ಹೋಗ್ತಾ ಇದ್ದಾಳೆ, ಯೋಗಕ್ಕೆ ಹೇಗೂ ಹೋಗ್ತಾಳೆ.
ಸ್ಕೂಲಲ್ಲಿ ಹೇಗೆ ಬಂತು ರೆಸ್ಪಾನ್ಸ್?
ಮತ್ತೆ ಕಲಿಯೋದ್ರಲ್ಲಿ ಸಹ ಹುಷಾರಿದ್ದಾಳೆ, ಪರವಾಗಿಲ್ಲ. ಆ ಟೀಚರ್ಸಿಗೂ ಒಂದು ಹೆಮ್ಮೆ, ಶಾಲೆಗೊಂದು ಹೆಮ್ಮೆ ಅಂತೇಳಿ ಖುಷಿ ಪಟ್ಟಿದ್ದಾರೆ. ಶಾಲೆ HM ಆಗಿರ್ಬೋದು, ಬೇರೆ ಟೀಚರ್ಸ್ ಎಲ್ಲ ಎಲ್ಲರೂ ಹೆಮ್ಮೆ ಪಟ್ಟಿದ್ದಾರೆ ಶಾಲೆಗೊಂದು ಹೆಸರು ಅಂತ.
ಓಕೆ ಓಕೆ, thank you. ನೋಡಿ, ಇವರು ಹೇಳೋ ಪ್ರಕಾರ ಆ ಮಕ್ಕಳು ಇಬ್ಬರು ಕೂಡ, ಒಬ್ಬ ಅಕ್ಷಯ್, ಇನ್ನೊಬ್ರು ಅದಿತಿ ಅಂತ, ಅವರಿಬ್ಬರು ಕೂಡ ಯೋಗ ಮಾಡ್ತಾರೆ. ಸೊ ಒಬ್ಬೊಬ್ಬರು ಒಂದು ಅದ್ ಯಾವ್ದು ನೀವು ಆಸನ ಹೇಳಿದ್ದು? ಶಶಾಂಕಾಸನ. ಶಶಾಂಕ ಆಸನದಲ್ಲಿ ಕೂಡ ಅದರಲ್ಲಿ ದಾಖಲೆಯನ್ನು ಮಾಡಿದ್ದಾಳೆ. ಇವರು ಮ್ಯಾಕ್ಸಿಮಮ್ ನಂಬರ್ ಆಫ್ ಪುಷಪ್ ಅಲ್ಲಿ ದಾಖಲೆಯನ್ನು ಮಾಡಿದ್ದಾರೆ. ಇನ್ನು ಅವ್ರ ಅಮ್ಮ ಕೂಡ ಅದೇ ಒಂದು ಮ್ಯಾಕ್ಸಿಮಮ್ ನಂಬರ್ ಆಫ್ ಪುಷಪ್ ಅಲ್ಲಿ ದಾಖಲೆಯನ್ನ ಮಾಡಿದ್ದಾರೆ. ಸೊ ಇಲ್ಲಿ ಮುಖ್ಯವಾಗಿ ನಾವು ನೋಡ್ಬೇಕಾಗಿರೋದು, ಎಲ್ಲವನ್ನು ಕೂಡ ಅವರು ಮೊಬೈಲ್ ಅಲ್ಲಿ ನೋಡ್ಕೊಂಡು, ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡು ಕಲ್ತ್ಕೊಂಡಿರುವಂತದ್ದು. ಹೆಚ್ಚಿನ ಮಕ್ಕಳು ಇದೀಗ ಯೂಟ್ಯೂಬ್ ನೋಡ್ತಾರೆ, ಬೇರೆ ಬೇರೆ ವಿಡಿಯೋಸ್ ನೋಡ್ತಾರೆ. ಆದ್ರೆ ಆ ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡು ಕೂಡ ಈ ತರ ಎಲ್ಲ ದಾಖಲೆ ಮಾಡ್ಬೇಕನ್ನೋದಕ್ಕೆ ಇದೇ ಒಂದು ಸಾಕ್ಷಿ. ಹಾಗಾಗಿ ಯಾರೆಲ್ಲ ಇನ್ನು ಕೂಡ ಹೆತ್ತವರಾಗಿರ್ಬೋದು, ಕೇವಲ ಮೊಬೈಲ್ ಕೊಡೋದು ಮಾತ್ರ ಅಲ್ಲ, ಆ ಮೊಬೈಲ್ ಅಲ್ಲಿ ಅವ್ರು ಏನ್ ನೋಡ್ತಾರೆ, ಅದರಿಂದ ಅವ್ರಿಗೆ ಏನಾದ್ರು ಉಪಯೋಗ ಆಗುತ್ತಾ ಅಂತ ಅನ್ನುವಂಥದ್ದು ಕೂಡ ನೀವು ಯೋಚನೆ ಮಾಡ್ಬೇಕಾಗುತ್ತೆ. ಆದ್ರೆ ಇದೀಗ ನಮ್ಮ ಮುಂದೆ ಇರುವಂತದ್ದು ಈ ಅದಿತಿ ಮತ್ತೆ ಈ ಅಕ್ಷಯ್. ಅಕ್ಷಯ್, ಇಲ್ಲಿ ಬಾ, ನಿನ್ ಜೊತೆ ಕೂಡ ಮಾತಾಡ್ಸ್ಬೇಕಲ್ಲ. ಸೊ ಸ್ವಲ್ಪ ಸೀರಿಯಸ್ ಆಗಿದೆ, ನೋಡ್ಬೇಕು. ಸ್ವಲ್ಪ ಸೀರಿಯಸ್, ನಂಗೆ ಸ್ವಲ್ಪ ಭಯ ಆಗ್ತಿದೆ ಮಾತಾಡಕ್ಕೆ. ಅಷ್ಟು ಗುರಾಯಿಸ್ತಾ ಇದೀಯಾ? ಹೆಣ್ಮಕ್ಳಂದ್ರೆ ಆಗಲ್ಲ ಅಂತಲ್ಲ ನಿಂಗೆ?
ಆಗ್ತದೆ.
ಆಗ್ತದಾ? ಓಕೆ, ನೀನ್ ಕೂಡ ಯೋಗ ಮಾಡ್ತೀಯಲ್ಲ, ಸೊ ಯಾವ ಆಸನ ಮಾಡ್ತಿರೋದು ನೀನು? ಶಶಾಂಕಾಸನ. ಓಕೆ, ಅದನ್ನ ಎಲ್ಲಿಂದ ಕಲ್ತ್ಕೊಂಡೆ ನೀನು?
ಫಸ್ಟ್ ಅಮ್ಮ ಮಾಡಿದ್ರು, ಆಮೇಲೆ ನಂಗೆ ಹೇಳಿಕೊಟ್ರು ಬೇರೆ ಬೇರೆ ಆಸನ ಮಾಡ್ಬೋದು, ಅದಕ್ಕೆ ನಾನು ಕೂಡ ಟ್ರೈ ಮಾಡಿದೆ.
ಯಾರು ಹೇಳ್ಕೊಟ್ರು?
ಅಮ್ಮ.
ಅಮ್ಮನೇ ಹೇಳ್ಕೊಟ್ರು. ಸೊ ಇವರಿಗೆ ಯೋಗ ಗುರು ಅಮ್ಮನೇ.
ಸೊ ಈಗ ತಂಗಿ ಅಲ್ಲ ಅವಳು? ಅಕ್ಕನ? ಓಕೆ, ಅಕ್ಕ ಅದಿತಿ ಅವರು ಕೂಡ ದಾಖಲೆ ಮಾಡಿದ್ದಾರೆ, ನೀನು ಕೂಡ ದಾಖಲೆ ಮಾಡಿದ್ಯಾ, ಅಮ್ಮ ಕೂಡ ದಾಖಲೆ ಮಾಡಿದ್ದಾರೆ, ಎಲ್ಲ ಕೂಡ ದಾಖಲೆ ಮಾಡಿರುವಂತ ಫ್ಯಾಮಿಲಿ. ಎಷ್ಟು ಖುಷಿ ಇದೆ ಇದರಲ್ಲಿ?
ತುಂಬಾ ಖುಷಿ.
ತುಂಬಾ ಖುಷಿ ಇದೆ. ಸೊ ನೆಕ್ಸ್ಟ್ ಈಗ ನೀನು ಒಂದು ಯೋಗದಲ್ಲಿ ದಾಖಲೆ ಮಾಡಿ, ನೆಕ್ಸ್ಟ್ ನಿನ್ಗೆ ಯಾವ್ದ್ರಲ್ಲಿ ಆಸೆ ಇದೆ, ಏನೆಲ್ಲ ಮಾಡ್ಬೇಕು ಅಂತ ಇದೆ?
Guinness record.
ಅದೇ ಒಂದು ಯೋಗದಲ್ಲಿ ಗಿನ್ನಿಸ್ ರೆಕಾರ್ಡ್ ಮಾಡ್ಬೇಕು ಅಂತ ಆಸೆ ಇದೆ. ಅದು ಮಾಡಿ ತೋರಿಸ್ತೀಯಾ? ಎಷ್ಟು ವರ್ಷ ಬೇಕಾಗುತ್ತೆ? ಎಷ್ಟು ವರ್ಷ?
2.
2-3 ವರ್ಷದಲ್ಲಿ ಗಿನ್ನಿಸ್ ರೆಕಾರ್ಡ್ ಬುಕ್ ಅಲ್ಲಿ ಕೂಡ ದಾಖಲೆ ಮಾಡ್ತಾನೆ. ಮತ್ತೆ ನಾವು ನಿಮ್ಮ ಮನೆ ಬರ್ಬೇಕಾಗುತ್ತೆ ಅಲ್ಲ, ಮತ್ತೆ ಮಾತಾಡಿಸ್ತೀವಿ ನಾವು. ಯಾವಾಗ ನೀನು ಗಿನ್ನಿಸ್ ರೆಕಾರ್ಡ್ ಮಾಡ್ತೀವಿ ಮತ್ತೆ ಬಂದು ನಿಮ್ಮನೆ ಇಂಟರ್ವ್ಯೂ ಮಾಡ್ತೀನಿ, ಓಕೆನಾ? All the best. ಇದೀಗ ಈ ಮನೆಯಲ್ಲಿ ಇಬ್ರು ಮಕ್ಕಳು ಕೂಡ ದಾಖಲೆ ಮಾಡಿದಂಥವ್ರು. ಸೊ ಅವ್ರಿಗೆ ಅಜ್ಜಿ ಇದ್ದಾರೆ. ಸೊ ಅಜ್ಜಿಗೆ ಪುಲ್ಲಿ ಅಲ್ಲು ಪೂರ ಇಂಚ ಪೂರ ಒಂಜಿ ಅವಾರ್ಡ್ ತನುವೇರು ದಾಖಲೆ ಮನ್ಪುರ ಪನ್ನಗ ಇತ್ತಾತು ಖುಷಿ ಓವುಲ ಹೆಚ್ಚಿ. ಸೊ ಆಡ ಪಾತೆರ್ಗಾರ ಪುತ್ತರ್ ಸುಶೀಲ ಪಂದ್ ಇತ್ತ ಈರ್ನ ಪುಲ್ಲಿ ಅಲ್ಲು ರೆಕಾರ್ಡ್ ಮಂತೊಂದುಲ್ಲೇರು, ಒರ್ತಿ ಹೂಲ ಉಪ್ಪು ರೆಕಾರ್ಡ್ ಮನ್ಪುರ ಪತ್ತುಲ್ಲಲು, ಬುಕ್ಕ ಎರಡು ಜನ ಯೋಗಡ ಮಂತೊಂದುಲ್ಲೇರು, ಈರ ಮರ್ಮಲ್ ಅಂಚನೆ ರೆಕಾರ್ಡ್ ಮಂತನಾರು. ಸೊ ಇಡೀ ಫ್ಯಾಮಿಲಿಡೆ ರೆಕಾರ್ಡ್ ಮಂತನ ಫ್ಯಾಮಿಲಿ ಉಂಡು. ಸೊ ಈರೆಗ್ ನೆತ್ತ ಬಗ್ಗೆ ಏತ್ ಖುಷಿ ಉಂಡು?
ಎಂಕ್ ಮಸ್ತ್ ಖುಷಿ ಉಂಡು. ಪಂಡ ಎನ್ನ ಜೋಕುಲು ದುಂಬು ಬರೊಡು ಆಯ್ನಾತ್ ಒಂದು ಬರೊಡು ಪಂಡತ್ ಏನ್ ಆ ದೈವ ದೇವೆರ್ ಮಾತೆರ್ಲ ನಟ್ಟೊನುವೆ ಅಂಚ. ಬೊಕ್ಕ ನನಲ ದುಂಬುಗು ದುಂಬು ದುಂಬು ಪೋದು ಎಡ್ಡೆ ಒಂಜಿ ಪ್ರಶಸ್ತಿ ಪಡೆಯೊಡು ಪಂಡುದು ಎನ್ನ ಜೋಕುಲೆ ಎಂಕ್ ಮಸ್ತ್ ಆಸೆ.
ಸೊ ಇತ್ತೆ ಒಂಜಿ ಇಲ್ಲಡ್ ಓ ಮರ್ಮಲೆ ಬತ್ನಕ್ಲೆಗ್ ಒಂಜಿ ಮಾಮಿಯಾದ್ ಸಪೋರ್ಟ್ ಮನ್ಪುನಕ್ಲು ಮಸ್ತ್ ಕೆಲವು ಜನ ಮಸ್ತ್ ಪನ್ಪೆರ್, ಮಾಮಿಯಾಗ ಸಪೋರ್ಟ್ ಮನ್ಪುಜೆರ್ ಪಂಡ ಈರ್ ಪೂರೆಗ್ಲ ಮಾದರಿ ಆದ್ ಉಲ್ಲರ್. ಸೊ ಈರ್ನ ಮರ್ಮಲೆಗ್ ಆರ್ ಮನ್ಪುನ ಒಂಜಿ ದಾಖಲೆಗ್ ಮದಿಮಾಯಿ ಬೊಕ್ಕ ಜೋಕುಲಾಯಿ ಬೊಕ್ಕ ರೆಕಾರ್ಡ್ ಮಂದೇರ್. ಸೊ ಮರ್ಮಲ್ ಮಂತಿನ ಈ ರೆಕಾರ್ಡ್ ಬಗ್ಗೆ ದಾದ ಪನ್ಪರ್?
ಮರ್ಮಲ ತೊಂದರೆ ಇಜ್ಜಿ, ಎಡ್ಡೆ ಖುಷಿ. ದಾಯೆ ಪಂಡ ಎಡ್ಡೆ ಒಂಜಿ ಪುದಾರೇ ಬತ್ತಿನತೆ ಎಂಕ್ಲೆಗ್ ಪಂಡುದು. ಆಂಡ ಎಂಕ್ಲೆಗ್ ದಾಯ್ತ ಅಂದ್ ಪಂಡ ಖುಷಿ ಸಂತೋಷನೆ ಬೋಡಾಯಿನ ಅಂಚನೆ ಬೋಡಾಯಿನ ಅಂದ್ ಪಂಡುದು ಏನ್ ಆಶಿಸವೆ ಮಾತೆರೆಗ್ಲ ಅಂಚ.
ನಿಜಕ್ಕೂ ಕೂಡ ಖುಷಿ ಆಗ್ತಿದೆ. ನಮ್ಮ Belthangady ತಾಲೂಕಿಗೆ ಕೂಡ ಇದೊಂದು ಹೆಮ್ಮೆಯ ವಿಷಯ. ಇಬ್ರು ಮಕ್ಕಳು ಕೂಡ ಪ್ರತಿಭಾನ್ವಿತ ಮಕ್ಕಳು, ಬೇರೆ ಬೇರೆ, ಕೇವಲ ಒಂದು ಮಾತ್ರ ಅಲ್ಲ, ಬೇರೆ ಬೇರೆ ಪ್ರತಿಭೆ ಕೂಡ ಇವರಲ್ಲಿದೆ. ಸೊ ಇವರ ಮುಂದಿನ ಭವಿಷ್ಯ ಉಜ್ವಲವಾಗಲಿ ಅಂತ ಹಾರೈಸ್ತಾ, ಕ್ಯಾಮರಾಮನ್ ಆದಿತ್ಯ ಶೆಟ್ಟಿ ಬಳಂಜ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಮೊಗೇರೋಡಿ.